Muddu Sose Muddu Sose.
ಜೀವನದಲ್ಲಿ ಒಬ್ರನ್ ಮಾತ್ರ ಕ್ಷಮಿಸಕ್ಕಿಲ್ಲ. ಅನ್ಯಾಯವಾಗಿ ಅಪ್ಪಯ್ಯನ ಜೈಲಿಗೆ ಕಳ್ಸಿದ್ಲಲ್ಲ ಅವಳನ್ನ.
ಅಳಿಯಂದ್ರೆ ಗಮಲ್ ಬರ್ತಾ ಇರೋದ್ ನೋಡಿದ್ರೆ ಏಟ್ ಬಿರ್ನೆ ಉಂಡವಪ್ಪ ಅನಿಸ್ತಾ ಇದೆ. ಆಹಾ ಅಳಿಯಂದ್ರೆ ಇನ್ನೇಟ್ ಹೊತ್ತು?
ಬಾವಯ್ಯೋ, ಇನ್ 5 ನಿಮಿಷ ಸಿದ್ಧ ಆಗೋಯ್ತು.
ಹಾ.
ಅಯ್ಯೋ ಬಾವಾ, ನೀವೀ ಮಾತ್ ಯಾವಾಗ ಹೇಳ್ತೀರಾ ಅಂತ ಕಾಯ್ಕೊಂಡ್ ಕೂತಿದ್ದೆ. ಅವ್ವ, ನನ್ ಕೈಲಿ ಇನ್ನ ಆಗಕ್ಕಿಲ್ಲ, ನಾನ್ ಮೊದ್ಲೋಗ್ ಚಾಪೆ ತಂದ್ಬಿಡ್ತೀನಿ.
ರತ್ನಿ, ಹೊಸಿ ಇದನ್ನ ಓಪನ್ ಮಾಡುವ ಬಾ. ಅಳಿಯಂದ್ರೆ ಈ ಅಲೆ ಮುಂದೆ ಕುಂತ್ ಬಿಟ್ಟಿದೀವಿ.
ಬರ್ತಾರೆ ಇರಿ, ನೀವು ಚಿಕ್ಕ ಮಕ್ಕಳಾಗೆ ಮಾಡೋದು.
ಹೊಟ್ಟೆ ಹಸಿತಾ ಇದೆ.
ಬರ್ತಾರೆ.
ಹೌದು ಬಂಗಾರಣ್ಣ, ನಿಮ್ ಕಡೆ ಎಲ್ಲ ಮೀನೂಟ ಎಲ್ಲ ಸಖತ್ತಾಗಿರುತ್ತಲ್ಲ?
ಯಾಕೆ?
ನಮ್ ಕಡೆ ಎಲ್ಲ ಬರೀ ಕೆರೆ ಮೀನೆ.
ಹೌದೌದು, ನಮ್ ಕಡೆ ಮೀನೂಟ ಅಂದ್ರೆ ಭಯಂಕರ ಸ್ಪೆಷಲ್ ಇರ್ತದೆ. ಆದ್ರೆ ಗೌಡ್ರು ಮಾಡಿರೋ ಮೀನ್ ಪದಾರ್ಥ ಉಂಟಲ್ಲ, ಪರಿಮಳ ಬರ್ತಾ ಉಂಟು, ನೆಕ್ಸ್ಟ್ ಲೆವೆಲ್. ನಾನು ಕಾಯ್ತಾ ಇದ್ದೇನೆ.
ನಾನು ಅಷ್ಟೇ.